ಭಾರತದಇತಿಹಾಸ ದ್ವಿತೀಯ ಪಿ.ಯು.ಸಿ. ಮಧ್ಯಕಾಲೀನ ಯುಗ ಅಧ್ಯಾಯ ಐದು ಪಾಯಿಂಟ್ ಒಂದು ದೆಹಲಿ ಸುಲ್ತಾನರು. ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂದು, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇದು, ಭಾರತದ ಮೇಲೆ ದಾಳಿ ಮಾಡಿದ ಮುಸ್ ಮೊದಲ ಮುಸ್ಲಿಮರು ಯಾರು? ಉತ್ತರ, ಅರಬರು. ಪ್ರಶ್ನೆ ಎರಡು, ಅಲ್ಬುರುನಿಯಾದ ಪ್ರಸಿದ್ಧ ಪುಸ್ತಕವನ್ನು ಹೆಸರಿಸಿರಿ. ಉತ್ತರ, ಕಿತಾಬ್ ಉಲ್ ಹಿಂದ್. ಪ್ರಶ್ನೆ ಮೂರು, ಗುಲಾಮಿ ಸಂತತಿಯ ಸ್ಥಾಪಕರು ಯಾರು? ಉತ್ತರ, ಕುತುಬುದ್ದೀನ್ ಐಬಕ್. ಪ್ರಶ್ನೆ ನಾಲ್ಕು, ಖಿಲ್ಜಿ ಸಂತತಿಯ ಸ್ಥಾಪಕರು ಯಾರು? ಉತ್ತರ, ಜಲಾಲುದ್ದೀನ್ ಖಿಲ್ಜಿ. ಪ್ರಶ್ನೆ ಐದು, ದಕ್ಷಿಣ ದಕ್ಷಿಣದ ದಂಡಯಾತ್ರೆ ಕೈಗೊಂಡ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಯಾರು? ಉತ್ತರ, ಮಲ್ಲಿಕಾಪುರ್. ಪ್ರಶ್ನೆ ಆರು, ಭಾರತದ ಗಿನಿ ಎಂದು ಯಾರನ್ನು ಕರೆಯಲಾಗಿದೆ? ಉತ್ತರ, ಅಮೀರ್ ಖುಸ್ರು. ಪ್ರಶ್ನೆ ಏಳು, ತುಘಲಕ್ ಸಂತತಿಯ ಸ್ಥಾಪಕರು ಯಾರು? ಉತ್ತರ, ಗಿಯಾಸುದ್ದೀನ್ ತುಘಲಕ್. ಪ್ರಶ್ನೆ ಎಂಟು, ತುಘಲಕ್ ಸಂತತಿಯ ಪ್ರಸಿದ್ಧ ಸುಲ್ತಾನರು ಯಾರು? ಉತ್ತರ, ಮೊಹಮ್ಮದ್ ಬಿನ್ ತುಘಲಕ್. ಪ್ರಶ್ನೆ ಒಂಬತ್ತು, ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ವರ್ಗಾಯಿಸಿದವರು ಯಾರು? ಉತ್ತರ, ಮೊಹಮ್ಮದ್ ಬಿನ್ ತುಘಲಕ್. ಪ್ರಶ್ನೆ ಹತ್ತು, ಸಾಂಕೇತಿಕ ನಾಣ್ಯವನ್ನು ಜಾರಿಗೊಳಿಸಿದವರು ಯಾರು? ಉತ್ತರ, ಮೊಹಮ್ಮದ್ ಬಿನ್ ತುಘಲಕ್. ಪ್ರಶ್ನೆ ಹನ್ನೊಂದು, ದೆಹಲಿಯಲ್ಲಿ ಕುತುಬ್ ಮಿನಾರ್ನ ನಿರ್ಮಾಣವನ್ನು ಆರಂಭಿಸಿದವರು ಯಾರು? ಉತ್ತರ, ಕುತುಬುದ್ದೀನ್ ಐಬಕ್. ಪ್ರಶ್ನೆ ಎರಡು, ಎರಡು ಅಂಕದ ಪ್ರಶ್ನೆಗಳು, ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದನೇದು, ಎರಡನೇ ತರೈನ್ ಕದನ ನಡೆದ ವರ್ಷ ಯಾವುದು? ಅದು ಯಾರ ನಡುವೆ ನಡೆಯಿತು? ಉತ್ತರ, ಸಾಮಾನ್ಯ ಶಕೆ ಹನ್ನೊಂದು ನೂರ ತೊಂಬತ್ತ ಎರಡರಲ್ಲಿ ಮೊಹಮ್ಮದ್ ಘೋರಿ ಮತ್ತು ಪೃಥ್ವಿರಾಜ್ ಚೌಹಾಣರ ನಡುವೆ ನಡೆಯಿತು. ಪ್ರಶ್ನೆ ಎರಡು, ದೆಹಲಿಯನ್ನು ಆಳಿದ ಯಾವುದಾದರೂ ಎರಡು ಸುಲ್ತಾನ ಸಂತತಿಗಳನ್ನು ಹೆಸರಿಸಿರಿ. ಉತ್ತರ, ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್ ಸಂತತಿ, ಸೈಯದ್ ಸಂತತಿ, ಲೋಧಿ ಸಂತತಿ. ಇವು ಐದು ಸಂತತಿಗಳದಾವ. ಇದರಲ್ಲಿ ಯಾವುದಾದರೂ ಎರಡು ಸಂತತಿಗಳನ್ನು ಹೆಸರಿಸಬೇಕು. ಪ್ರಶ್ನೆ ಮೂರು, ಅಲ್ಲಾವುದ್ದೀನ್ ಖಿಲ್ಜಿ ಕಟ್ಟಿಸಿದ ಯಾವುದಾದರೂ ಎರಡು ಪ್ರಮುಖ ಸ್ಮಾರಕಗಳನ್ನು ಹೆಸರಿಸಿರಿ. ಉತ್ತರ, ಹಜಾರ್ ಸಿತಮ್, ಸಿರಿಯಾ ಕೋಟೆ, ಜುಮೈತ್ ಖಾನ್ ಮಸೀದಿ, ಅಲೈ ದರ್ವಾಜ್. ಇದರಲ್ಲಿ ಕೇವಲ ಎರಡು ಉತ್ತರಗಳನ್ನು ಬರೀಬೇಕು.
ಪ್ರಶ್ನೆ ನಾಲ್ಕು, ಅಲಾವುದ್ದೀನ್ ಖಿಲ್ಜಿಯು ತನ್ನನ್ನು ಸಿಕಂದರ್ ಎಂದು ಏಕೆ ಕರೆದುಕೊಂಡನು? ಉತ್ತರ, ಅಲಾವುದ್ದೀನ್ ಖಿಲ್ಜಿ ಪ್ರಪಂಚವನ್ನೆಲ್ಲ ಗೆಲ್ಲಬೇಕೆಂಬ ಆಸೆಯಿತ್ತು. ಆದರೆ ಇಡೀ ಭಾರತವನ್ನು ಗೆಲ್ಲುವುದರಲ್ಲಿ ತೃಪ್ತನಾಗಿ ತನ್ನನ್ನು ಸಿಕಂದರ್ ಎಂದು ಕರೆದುಕೊಂಡನು. ಪ್ರಶ್ನೆ ಐದು, ಅಲಾವುದ್ದೀನ್ ಖಿಲ್ಜಿಯ ಇಬ್ಬರು ಸೇನಾಪತಿಗಳನ್ನು ಹೆಸರಿಸಿರಿ. ಉತ್ತರ, ನಜರತ್ ಖಾನ್, ಉಲುಗ್ ಖಾನ್ ಮತ್ತು ಮಲ್ಲಿಕಾಫುರ್ ಅಲಾವುದ್ದೀನ್ ಖಿಲ್ಜಿಯ ಪ್ರಸಿದ್ಧ ಸೇನಾಧಿಪತಿಗಳಾಗಿದ್ದರು. ಪ್ರಶ್ನೆ ಆರು, ಮುಹಮ್ಮದ್ ಬಿನ್ ತುಘಲಕನು ರಾಜಧಾನಿಯ ವರ್ಗಾವಣೆ ಮಾಡಿದ್ದಕ್ಕೆ ಯಾವುದಾದರೂ ಎರಡು ಕಾರಣಗಳನ್ನು ನೀಡಿರಿ. ಉತ್ತರ, ಮಂಗೋಲರ ದಾಳಿಯಿಂದ ರಾಜಧಾನಿ ರಕ್ಷಣೆ ಮತ್ತು ಉತ್ತಮ ಆಯಕಟ್ಟಿನ ಸ್ಥಳದಲ್ಲಿ ರಾಜಧಾನಿ ಇರಬೇಕೆಂದು ಮೊಹಮ್ಮದ್ ಬಿನ್ ತುಘಲಕನು ರಾಜಧಾನಿಯ ವರ್ಗಾವಣೆ ಕೈಗೊಂಡನು. ಪ್ರಶ್ನೆ ಏಳು, ತುಘಲಕ್ ಕಾಲದ ಇಬ್ಬರು ಇತಿಹಾಸಕಾರರನ್ನು ಹೆಸರಿಸಿರಿ. ಉತ್ತರ, ಜಿಯಾವುದ್ದೀನ್ ಬರ್ನಿ ಮತ್ತು ಇಬನ್ ಬತೂತ್ ತುಘಲಕ್ ಕಾಲದ ಪ್ರಸಿದ್ಧ ಇತಿಹಾಸಕಾರರಾಗಿದ್ದರು. ಪ್ರಶ್ನೆ ಎಂಟು, ತಾರೀಖ್ ಇ ಫಿರೋಜ್ ಶಾಹಿ ಎಂಬ ಗ್ರಂಥವನ್ನು ಬರೆಯಲು ಪ್ರಾರಂಭಿಸಿದವರು ಯಾರು? ಅದನ್ನು ಪೂರ್ಣಗೊಳಿಸಿದವರು ಯಾರು? ಉತ್ತರ, ಬರಾನಿ ತಾರೀಖ್ ಇ ಫಿರೋಜ್ ಶಾಹಿ ಎಂಬ ಗ್ರಂಥವನ್ನು ಬರೆಯಲು ಪ್ರಾರಂಭಿಸಿದವನು. ಇದನ್ನು ಶಾಮ್ಸ್ ಇ ಸಿರಾಜ್ ಅಫೀಫ್ ಎಂಬುವನು ಪೂರ್ಣಗೊಳಿಸಿದನು. ಪ್ರಶ್ನೆ ಒಂಬತ್ತು, ಅಮೀರ್ ಖುಸ್ರು ಖುಸ್ರುವಿನ ಎರಡು ಗ್ರಂಥಗಳನ್ನು ಹೆಸರಿಸಿರಿ. ಉತ್ತರ, ಖಜಾಯಿನ್ ಉಲ್ ಫುತುಹು ಫುತುಹ ಮತ್ತು ತಾರೀಖ್ ಇ ಅಲೈ ಅಮೀರ್ ಖುಸ್ರುವಿನ ಎರಡು ಗ್ರಂಥಗಳಾಗಿವೆ. ಇನ್ನು ಪ್ರಶ್ನೆ ಮೂರು, ಐದು ಅಂಕದ ಪ್ರಶ್ನೆಗಳು. ಇವುಗಳನ್ನು ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಅದರಲ್ಲಿ ಒಂದೇ ಪ್ರಶ್ನೆ, ಅಲಾವುದ್ದೀನ್ ಖಿಲ್ಜಿಯ ದಕ್ಷಿಣ ದಂಡಯಾತ್ರೆಯ ಬಗ್ಗೆ ಒಂದು ವಿವರಣೆ ಬರೆಯಿರಿ. ಉತ್ತರ, ಅಲಾವುದ್ದೀನ್ ಖಿಲ್ಜಿಯು ದಕ್ಷಿಣ ಭಾರತವನ್ನು ಗೆಲ್ಲುವ ಪ್ರಯತ್ನ ಮಾಡಿದ ಮಾಡಿದ ಮುಸ್ಲಿಂ ಸುಲ್ತಾನರಲ್ಲಿ ಮೊದಲಿಗ. ಇವನು ತನ್ನ ಸಮರ್ಥ ಸೇನಾನಿಯಾಗಿದ್ದ ಮಲ್ಲಿಕಾಪುರನನ್ನು ದಕ್ಷಿಣ ಭಾರತದ ದಂಡಯಾತ್ರೆಗೆ ನಿಯೋಜಿಸಿದನು. ದೇವಗಿರಿಯ ಮೇಲೆ ಆಕ್ರಮಣ, ಕ್ರಿಸ್ತಶಕ ಹದಿಮೂರು ನೂರ ಆರರಿಂದ ಹದಿಮೂರು ನೂರ ಏಳು ಸಾಮಾನ್ಯ ಶಕೆ. ದೇವಗಿರಿಯ ಮೇಲೆ ಆಕ್ರಮಣ ಮಾಡಿ ರಾಮಚಂದ್ರ ದೇವನನ್ನು ಸೋಲಿಸಿ ಅಪಾರ ಪ್ರಮಾಣದ ಕಪ್ಪು ಸ್ವೀಕರಿಸಿದನು. ಎರಡನೇದು ವಾರಂಗಲ್ಲನ ದಂಡಯಾತ್ರೆ, ಸಾಮಾನ್ಯ ಶಕೆ ಹದಿಮೂರು ನೂರ ಒಂಬತ್ತರಲ್ಲಿ ರಾಜ ಪ್ರತಾಪರುದ್ರ ದೇವನನ್ನು ಸೋಲಿಸಿ ಶಾಂತಿ ಒಪ್ಪಂದ ಮಾಡಿಕೊಂಡು ಅಪಾರ ಸಂಪತ್ತನ್ನು ಪಡೆದನು.
ಮೂರನೇದು ದ್ವಾರ ಸಮುದ್ರದ ಮೇಲೆ ದಾಳಿ, ಸಾಮಾನ್ಯ ಶಕೆ ಹದಿಮೂರು ನೂರ ಹತ್ತು. ಮಲ್ಲಿಕಾಪುರ್ ದ್ವಾರ ಸಮುದ್ರ ಹಳೆಬೀಡಿನ ಮೇಲೆ ದಾಳಿ ಮಾಡಿ ವೀರಬಲ್ಲಾಳನನ್ನು ಸೋಲಿಸಿ ರಾಜಧಾನಿಯನ್ನು ಲೂಟಿ ಮಾಡಿದ ಹಲವು ಲೂಟಿ ಮಾಡಿದ ಹಲವಾರು ದೇವಾಲಯಗಳನ್ನು ಧ್ವಂಸ ಮಾಡಿದನು. ನಾಲ್ಕನೇದು ಮಧುರೈನ ಆಕ್ರಮಣ, ಸಾಮಾನ್ಯ ಶಕೆ ಹದಿಮೂರು ನೂರ ಹನ್ನೊಂದು. ಮಲ್ಲಿಕಾಪುರ್ನ ಮಲ್ಲಿಕಾಪುರ್ ಮಧುರೈನ ಕಡೆ ಹೊರಟು ಪಾಂಡ್ಯ ರಾಜ್ಯದ ಪ್ರಮುಖ ನಗರಗಳ ಮೇಲೆ ದಾಳಿ ಮಾಡಿ ದೇವಾಲಯಗಳನ್ನು ಲೂಟಿ ಮಾಡಿದನು. ಕೊಳ್ಳೆ ಹೊಡೆದು ಅಪಾರ ಸಂಪತ್ತಿನೊಂದಿಗೆ ಅವನು ಸಾಮಾನ್ಯ ಶಕೆ ಹದಿಮೂರು ನೂರ ಹನ್ನೊಂದರಲ್ಲಿ ದೆಹಲಿಗೆ ಹಿಂತಿರುಗಿದನು. ನೆಕ್ಸ್ಟ್ ಪಾಯಿಂಟ್, ದೇವಗಿರಿಯ ಮೇಲೆ ಎರಡನೇ ಆಕ್ರಮಣ, ಸಾಮಾನ್ಯ ಶಕೆ ಹದಿಮೂರು ನೂರ ಹನ್ನೆರಡು. ದೇವಗಿರಿಯ ಶಂಕರ ದೇವನ ಮೇಲೆ ಮಲ್ಲಿಕಾಪುರನು ಮತ್ತೊಂದು ಆಕ್ರಮಣ ಮಾಡಿ ಅವನನ್ನು ಸೋಲಿಸಿ ಸಾಯಿಸಿದನು. ಇಷ್ಟು ಮಲ್ಲಿಕಾಪುರನ ದಂಡಯಾತ್ರೆಗಳಾಗಿವೆ. ಇನ್ನು ಪ್ರಶ್ನೆ ಎರಡು, ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ತಿಳಿಸಿರಿ. ಉತ್ತರ ಒಂದನೇದು ಆಡಳಿತ ಸುಧಾರಣೆಗಳು. ಅಲಾವುದ್ದೀನ್ ಖಿಲ್ಜಿಯು ಒಬ್ಬ ಪ್ರಬಲ ಮತ್ತು ಸಮರ್ಥ ಆಡಳಿತಗಾರನಾಗಿದ್ದನು. ಇವನು ಬಲಿಷ್ಠ ಕೇಂದ್ರ ಸರ್ಕಾರವನ್ನು ರಚಿಸಿದ್ದನು. ರಾಜ್ಯದ ಅತ್ಯುನ್ನತ ಅಧಿಕಾರ ಹೊಂದಿದ್ದ ಇವನು ದೈವದತ್ತ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿದ್ದನು. ದಂಗೆಗಳನ್ನು ತಡೆಗಟ್ಟಲು ಸಭೆ ಮತ್ತು ಔತಣ ಕೂಟಗಳನ್ನು ನಿಷೇಧಿಸಿದನು. ಅವರ ಮೇಲೆ ನಿಗಾ ವಹಿಸಲು ಗುಪ್ತಚರರನ್ನು ನೇಮಿಸಿದನು. ನೆಕ್ಸ್ಟ್ ಪಾಯಿಂಟ್, ಸೈನಿಕ ಸುಧಾರಣೆಗಳು. ಅಲಾವುದ್ದೀನ್ ಖಿಲ್ಜಿಯು ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿ, ಅಂದರೆ ದಾಗ್ ಪದ್ಧತಿಯನ್ನು ಮತ್ತು ದಾಖಲೆಗಳನ್ನು ನಿರ್ವಹಣೆಗೊಳಿ ನಿರ್ವಹಣೆಗೊಳಿಸಲು ಜಾರಿಗೊಳಿಸಿದನು. ಜಾಗೀರ್ ಪದ್ಧತಿಯನ್ನು ರದ್ದುಪಡಿಸಿ ನಗದು ರೂಪದಲ್ಲಿ ವೇತನ ನೀಡಲಾರಂಭಿಸಿದನು. ಅರೀಜ್ ಇ ಮುಮಾಲಿಕ್ ಎಂಬ ಅಧಿಕಾರಿಯು ಸೈನಿಕರ ನೇಮಕಾತಿಯ ಅಧಿಕಾರವನ್ನು ಹೊಂದಿದ್ದನು. ನೆಕ್ಸ್ಟ್ ಪಾಯಿಂಟ್, ಕಂದಾಯ ಸುಧಾರಣೆ. ಭೂಮಾಪನ ಪದ್ಧತಿಯನ್ನು ಆರಂಭಿಸಿ ಭೂಕಂದಾಯ ನಿಗದಿಗೊಳಿಸಿದನು. ಸರದಾರರು, ಜಾಗೀರ್ದಾರರು ಮತ್ತು ಉಲೇಮರು ಮೇಲೆ ಅವನು ಹೆಚ್ಚಿನ ತೆರಿಗೆಗಳನ್ನು ವಿಧಿಸಿದನು. ಮುಸ್ಲಿಮೇತರ ಮೇಲೆ ಜಿಜಿಯಾ, ಯಾತ್ರಾ ತೆರಿಗೆ, ಸರಕು ವಿಧಿಸಿದನು. ರೈತರಿಂದ ಭೂಕಂದಾಯವನ್ನು ಸಂಗ್ರಹಿಸಿ ಮುಸ್ತಕ್ ರಾಜ ಎಂಬ ವಿಶೇಷ ಅಧಿಕಾರಿಯ ಹುದ್ದೆಯನ್ನು ಸೃಷ್ಟಿಸಿದನು. ನೆಕ್ಸ್ಟ್, ಆರ್ಥಿಕ ಸುಧಾರಣೆಗಳು. ಮೂಲಭೂತ ಅಗತ್ಯಗಳನ್ನು ಅಗತ್ಯತೆಗಳನ್ನು ಪೂರೈಸಲು ಅಲ್ಲಾವುದ್ದೀನನು ಮಾರುಕಟ್ಟೆ ನಿಯಮಗಳನ್ನು ಜಾರಿಗೊಳಿಸಿದನು. ದೈನಂದಿನ ಉಪಯೋಗದ ಎಲ್ಲ ವಸ್ತುಗಳ ದರಗಳನ್ನು ನಿಗದಿಗೊಳಿಸಲಾಯಿತು. ಮಾರುಕಟ್ಟೆಯನ್ನು ನಿಯಂತ್ರಿಸಲು ಪ್ರತ್ಯೇಕ ಇಲಾಖೆ ಮತ್ತು ವಿಶೇಷ ಅಧಿಕಾರಿಗಳನ್ನು ನೇಮಿಸಿದನು. ಇನ್ನು ನೆಕ್ಸ್ಟ್ ಪ್ರಶ್ನೆ ಮೂರು, ಮೊಹಮ್ಮದ್ ಬಿನ್ ತುಘಲಕನನ್ನು ವೈರುಧ್ಯಗಳ ಮಿಶ್ರಣ ಎಂದು ಏಕೆ ಕರೆಯಲಾಗಿದೆ?
ಉತ್ತರ: ತುಘಲಕ್ ವಂಶದ ಪ್ರಸಿದ್ಧ ದೊರೆ ಮೊಹಮ್ಮದ್ ಬಿನ್ ತುಘಲಕನು ಸಾಮಾನ್ಯ ಶಕೆ ಹದಿಮೂರು ನೂರ ಇಪ್ಪತ್ತೈದರಲ್ಲಿ ಅಧಿಕಾರಕ್ಕೆ ಬಂದನು. ಇವನು ಆಡಳಿತಾತ್ಮಕ ಪ್ರಯೋಗಗಳಿಗೆ ಹೆಸರಾಗಿದ್ದಾನೆ. ಒಂದನೇದು, ದೋಆಬ್ನಲ್ಲಿ ತೆರಿಗೆಗಳ ಹೆಚ್ಚಳ. ಸಾಮ್ರಾಜ್ಯದ ಆದಾಯ ಹೆಚ್ಚಿಸಲು ಗಂಗಾ ಮತ್ತು ಯಮುನಾ ನದಿಗಳ ನಡುವಿನ ಪ್ರದೇಶದ ಮೇಲೆ ತೆರಿಗೆ ಹೆಚ್ಚಿಸಿದನು. ಆದಾಯ ತೆರಿಗೆ ತುಂಬ ಜಾಸ್ತಿಯಾಗಿದ್ದು ಮಳೆಯ ಕೊರತೆಯಿಂದ ರೈತರು ಅಸಂತುಷ್ಟರಾಗಿದ್ದರು. ಇದು ತುಘಲಕನ ಜನಪ್ರಿಯತೆಯನ್ನು ಕುಗ್ಗಿಸಿತು. ನೆಕ್ಸ್ಟ್ ಎರಡನೇದು, ರಾಜಧಾನಿಯ ವರ್ಗಾವಣೆ. ಸಾಮಾನ್ಯ ಶಕೆ ಹದಿಮೂರು ನೂರ ಇಪ್ಪತ್ತೇಳು. ಮಂಗೋಲರ ದಾಳಿಯಿಂದ ರಾಜಧಾನಿ ರಕ್ಷಿಸಲು ದೆಹಲಿಯಿಂದ ದೇವಗಿರಿಗೆ ರಾಜಧಾನಿ ಸ್ಥಳಾಂತರಿಸಲು ನಿರ್ಧರಿಸಿದನು. ಇವನು ಸಮಸ್ತ ಜನತೆಯನ್ನು ಸ್ಥಳ ಸ್ಥಳಾಂತರಿಸಲು ಬಯಸಿದ. ಈ ಬದಲಾವಣೆಯ ಕಾರಣ ಸಮರ್ಪಕವಾಗಿದ್ದರೂ ಅನುಸರಿಸಿದ ವಿಧಾನ ಕಾರ್ಯಸಾಧ್ಯವಾಗಿರಲಿಲ್ಲ. ಜನರು ಆಯಾಸಕರ ಪ್ರಯಾಣ, ಮಳೆ ಮಳೆ ಕಾಯಿಲೆ, ಹಸಿವಿನಿಂದ ಸಾವು ನೋವು ಅನುಭವಿಸಿದರು. ಇದರಿಂದ ಜನಪ್ರಿಯತೆಯನ್ನು ಕಳೆದುಕೊಂಡನು. ನೆಕ್ಸ್ಟ್ ಪಾಯಿಂಟು, ಸಾಂಕೇತಿಕ ನಾಣ್ಯ ಚಲಾವಣೆ. ಸಾಮಾನ್ಯ ಶಕೆ ಹದಿಮೂರು ನೂರ ಇಪ್ಪತ್ತೊಂಬತ್ತರಿಂದ ಹದಿಮೂರು ನೂರ ಮೂವತ್ತೆರಡು. ಮೊಹಮ್ಮದ್ ಬಿನ್ ತುಘಲಕನು ನಾಣ್ಯ ಚಲಾವಣೆಯಲ್ಲಿ ಪ್ರಯೋಗಗಳನ್ನು ಮಾಡಿದನು. ಇದರ ಉದ್ದೇಶ ದುಬಾರಿ ಲೋಹಗಳಾದ ಚಿನ್ನ, ಬೆಳ್ಳಿಗಳನ್ನು ಉಳಿತಾಯ ಮಾಡಿ ಹೆಚ್ಚಿನ ಹಣ ಚಲಾವಣೆಗೆ ತರುವುದು. ತಾಮ್ರದ ನಾಣ್ಯಗಳನ್ನು ಅಚ್ಚು ಹಾಕುವುದು ಸರ್ಕಾರದ ಏಕಸ್ವಾಮ್ಯವಾಗಿರಲಿಲ್ಲ. ರಾಜ್ಯದಲ್ಲಿ ನಕಲಿ ತಾಮ್ರದ ನಾಣ್ಯಗಳು ಹೆಚ್ಚಾಗಿ ಮೌಲ್ಯ ಕಳೆದುಕೊಂಡವು. ಸುಲ್ತಾನನ ನಾಣ್ಯ ಚಲಾವಣೆ ವಿಫಲವಾಯಿತು. ಅವನ ನಡತೆ, ಲಕ್ಷಣಗಳು, ಸಾಧನೆಗಳು ಹೆಚ್ಚು ಚರ್ಚೆ ಮತ್ತು ವಾದ ವಿವಾದಗಳಿಗೆ ಕಾರಣವಾಯಿತು. ಡಾಕ್ಟರ್ ವಿ ಎ ಸ್ಮಿತ್ರವರು ಇವನು ಒಬ್ಬ ಪರಸ್ಪರ ವಿರುದ್ಧ ಗುಣಗಳ ಮಿಶ್ರಣ ಎಂದು ಕರೆದರು. ಅವನ ನೀತಿಗಳು ಸರಿಯಾಗಿದ್ದರೂ ಅವುಗಳ ಜಾರಿಯ ಯೋಜನೆ ಸಮರ್ಪಕವಾಗಿರಲಿಲ್ಲ. ಅವುಗಳು ಅವನ ಜನಪ್ರಿಯತೆಯನ್ನು ಕಳೆದುಕೊಳ್ಳುವಂತೆ ಮಾಡಿ ಅವನಿಗೆ ವೈರುಧ್ಯಗಳ ಮಿಶ್ರಣ ಎಂಬ ಖ್ಯಾತಿ ನೀಡಿದರು. ಇನ್ನು ನೆಕ್ಸ್ಟ್ ಪ್ರಶ್ನೆ ನಾಲ್ಕನೇದು, ಈ ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂವತ್ತು ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಇದು ಹತ್ತು ಅಂಕದ ಪ್ರಶ್ನೆಯಾಗಿದೆ. ಅದರಲ್ಲಿ ಒಂದನೇದು, ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ವಿವರಿಸಿರಿ. ಉತ್ತರ: ಅಲಾವುದ್ದೀನ್ ಖಿಲ್ಜಿಯ ಮೊದಲ ಹೆಸರು ಅಲಿ ಗುರ್ಸಪ್. ಈತ ಕಾರಾ ಪ್ರಾಂತ್ಯದ ರಾಜ್ಯಪಾಲನಾಗಿದ್ದ. ಇವನು ದೇವಗಿರಿಯ ಮೇಲೆ ಆಕ್ರಮಣ ಮಾಡಿ ತನ್ನ ಚಿಕ್ಕಪ್ಪನನ್ನು ಕೊಂದು ಅಧಿಕಾರಕ್ಕೆ ಬಂದನು. ಇನ್ನು ನೆಕ್ಸ್ಟ್ ಸೈನಿಕ ಸಾಧನೆಗಳು. ಅದರಲ್ಲಿ ಒಂದನೇದು ಉತ್ತರ ಭಾರತದ ದಿಗ್ವಿಜಯಗಳು. ಅದರಲ್ಲಿ ಗುಜರಾತ್ ಆಕ್ರಮಣ ಸಾಮಾನ್ಯ ಶಕೆ ಹನ್ನೆರಡು ನೂರ ತೊಂಬತ್ತ ಏಳರಲ್ಲಿ. ಇವನ ಸೇನಾಧಿಪತಿಗಳಾದ ಉಲುಗ್ ಖಾನ್ ಮತ್ತು ನಜರತ್ ಖಾನ್ ಗುಜರಾತದ ದೊರೆ ಕರ್ಣದೇವನನ್ನು ಸೋಲಿಸಿ ಸಂಪತ್ತನ್ನು ಲೂಟಿ ಮಾಡಿದನು. ಈ ಸಂದರ್ಭದಲ್ಲಿ ಮಲ್ಲಿಕಾಪುರ್ ಎಂಬ ನಪುಂಸಕನನ್ನು ಒಂದು ಸಾವಿರ ದಿನಾರ ಕೊಟ್ಟು ಕೊಂಡುಕೊಳ್ಳಲಾಯಿತು. ನೆಕ್ಸ್ಟ್ ಪಾಯಿಂಟು ರಣಥಂಬೋರ್ ಆಕ್ರಮಣ. ಸಾಮಾನ್ಯ ಶಕೆ ಹದಿಮೂರು ನೂರ ಒಂದರಲ್ಲಿ ನವ ಮುಸ್ಲಿಮರಿಗೆ ಆಶ್ರಯ ನೀಡಿದ್ದ ಎಂಬ ಕಾರಣಕ್ಕೆ ರಾಜ ಹಮೀರದೇವನ ಮೇಲೆ ದಾಳಿ ಮಾಡಿ ವಶಪಡಿಸಿಕೊಂಡನು. ನೆಕ್ಸ್ಟ್ ಪಾಯಿಂಟ್ ಮೇವಾರ್ ಚಿತ್ತೋಡ್ ಆಕ್ರಮಣ ಸಾಮಾನ್ಯ ಶಕೆ ಹದಿಮೂರು ನೂರ ಮೂರು. ಅಲಾವುದ್ದೀನ್ ಖಿಲ್ಜಿಯು ಮೇವಾಡದ ಮೇಲೆ ಆಕ್ರಮಣ ಮಾಡಿ ರಾಣಾ ರತನ್ ಸಿಂಗನನ್ನು ಸೋಲಿಸಿದನು. ರಾಣಿ ಪದ್ಮಿನಿ ಜೌಹಾರ್ ಪದ್ಧತಿಯನ್ನು ಅನುಸರಿಸಿದರು. ನೆಕ್ಸ್ಟ್ ಪಾಯಿಂಟ್ ಇತರೆ ಆಕ್ರಮಣಗಳು. ಮಾಳ್ವಾ, ಉಜ್ಜಯಿನಿ, ಮಾಂಡು, ದಾರಾ, ಚಂದೇರಿ, ಜೋಲಾರುಗಳನ್ನು ವಶಪಡಿಸಿಕೊಂಡನು. ಸಾಮಾನ್ಯ ಶಕೆ ಹನ್ನೆರಡು ನೂರ ತೊಂಬತ್ತ ಆರರಿಂದ ಹದಿಮೂರು ನೂರ ಎಂಟರವರೆಗೆ ಮಂಗೋಲರ ದಾಳಿಗಳನ್ನು ಎದುರಿಸಿದನು. ಇನ್ನು ನೆಕ್ಸ್ಟ್ ಪಾಯಿಂಟು ದಕ್ಷಿಣ ಭಾರತದ ದಂಡಯಾತ್ರೆಗಳು. ಇಲ್ಲಿ ಮೇಲೆ ಹೇಳಿದ್ದು ಎಲ್ಲ ಉತ್ತರ ಭಾರತದ ದಂಡಯಾತ್ರೆಗಳು. ಇನ್ನು ದಕ್ಷಿಣ ಭಾರತದ ದಂಡಯಾತ್ರೆಗಳು. ಇವನು ತನ್ನ ಸಮರ್ಥ ಸೇನಾನಿ ಮಲ್ಲಿಕಾಪುರನನ್ನು ದಕ್ಷಿಣ ಭಾರತದ ದಂಡಯಾತ್ರೆಗೆ ನೇಮಿಸಿದನು. ಅಲ್ಲಿ ದೇವಗಿರಿಯ ಮೇಲೆ ಆಕ್ರಮಣ ಸಾಮಾನ್ಯ ಶಕೆ ಹದಿಮೂರು ನೂರ ಏಳರಲ್ಲಿ ರಾಜ ರಾಮಚಂದ್ರ ದೇವನನ್ನು ಸೋಲಿಸಿ ಕಪ್ಪು ಸ್ವೀಕರಿಸಿದನು. ವಾರಂಗಲ್ಲದ ದಂಡಯಾತ್ರೆ ಸಾಮಾನ್ಯ ಶಕೆ ಹದಿಮೂರು ನೂರ ಒಂಬತ್ತರಲ್ಲಿ ರಾಜ ಪ್ರತಾಪರುದ್ರದೇವನನ್ನು ಸೋಲಿಸಿ ಶಾಂತಿ ಒಪ್ಪಂದ ಅವನೊಂದಿಗೆ ಮಾಡಿಕೊಂಡನು. ಇನ್ನು ದ್ವಾರ ಸಮುದ್ರದ ಮೇಲೆ ದಾಳಿ ಸಾಮಾನ್ಯ ಶಕೆ ಹದಿಮೂರು ನೂರ ಹತ್ತರಲ್ಲಿ ವೀರಬಲ್ಲಾಳನನ್ನು ಸೋಲಿಸಿ ರಾಜಧಾನಿಯನ್ನು ಲೂಟಿ ಮಾಡಿ ದೇವಾಲಯಗಳನ್ನು ನಾಶ ಮಾಡಿದನು. ನೆಕ್ಸ್ಟ್ ಪಾಯಿಂಟ್ ಮಧುರೈನ ಆಕ್ರಮಣ ಸಾಮಾನ್ಯ ಶಕೆ ಹದಿಮೂರು ನೂರ ಹನ್ನೊಂದು. ಮಧುರೈನಲ್ಲಿ ಸುಂದರ ಪಾಂಡ್ಯ ಮತ್ತು ವೀರಪಾಂಡ್ಯ ಎನ್ನುವರು ಆಳ್ವಿಕೆಯನ್ನು ಮಾಡ್ತಿದ್ದರು. ಈ ಅಲಾವುದ್ದೀನ್ ಖಿಲ್ಜಿ ಅವರ ಪಾಂಡ್ಯ ಸುಂದರ ಪಾಂಡ್ಯ ಮತ್ತು ವೀರಪಾಂಡ್ಯರನ್ನು ಸೋಲಿಸಿ ಪ್ರಮುಖ ನಗರಗಳನ್ನು ಮತ್ತು ದೇವಾಲಯಗಳನ್ನು ಲೂಟಿ ಮಾಡಿದನು ಹಾಗೂ ರಾಮೇಶ್ವರದ ದೇವಾಲಯವನ್ನು ಧ್ವಂಸ ಮಾಡಿ ಮಸೀದಿ ನಿರ್ಮಿಸಿದನು. ಇನ್ನು ನೆಕ್ಸ್ಟ್ ಪಾಯಿಂಟು, ದೇವಗಿರಿಯ ಮೇಲೆ ಎರಡನೇ ಆಕ್ರಮಣ ಸಾಮಾನ್ಯ ಶಕೆ ಹದಿಮೂರು ನೂರ ಹನ್ನೆರಡರಲ್ಲಿ ಶಂಕರ ದೇವನನ್ನು ಸೋಲಿಸಿ ದೇವಗಿರಿಯನ್ನು ವಶಪಡಿಸಿಕೊಂಡನು. ಇಷ್ಟು ಅಲಾವುದ್ದೀನ್ ಖಿಲ್ಜಿಯ ಸೈನಿಕ ಸಾಧನೆಗಳಾಗಿವೆ. ಇನ್ನು ಪ್ರಶ್ನೆ ಎರಡು, ಅಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳು. ಒಂದನೇದು ಸೈನಿಕ ಸುಧಾರಣೆ. ಕುದುರೆಗಳಿಗೆ ಮುದ್ರೆ ಹಾಕುವ ಪದ್ಧತಿ ಅಂದರೆ ದಾಗ ಪದ್ಧತಿ ಹಾಗೂ ದಾಖಲೆಗಳ ನಿರ್ವಹಣಾ ಪದ್ಧತಿಯನ್ನು ಜಾರಿಗೊಳಿಸಿದನು. ಜಾಗೀರ್ ಪದ್ಧತಿಯನ್ನು ರದ್ದುಗೊಳಿಸಿದನು. ನಗದು ರೂಪದಲ್ಲಿ ವೇತನವನ್ನು ನೀಡಲಾರಂಭಿಸಿದನು. ಇನ್ನು ಸೈನಿಕರ ನೇಮಕಾತಿ ಅಧಿಕಾರಿ ಅರೀಜ್ ಇ ಮುಮಾಲಿಕ್ ಹೊಂದಿದ್ದನು. ಕಂದಾಯ ಸುಧಾರಣೆಗಳು. ಅಲಾವುದ್ದೀನ್ ಖಿಲ್ಜಿಯು ಭೂಮಾಪನ ಪದ್ಧತಿಯಿಂದ ಭೂಕಂದಾಯವನ್ನು ನಿಗದಿಗೊಳಿಸಿದನು. ಸರದಾರರು, ಜಾಗೀರ್ದಾರರು, ಉಲೇಮರ ಮೇಲೆ ಹೆಚ್ಚಿನ ತೆರಿಗೆಯನ್ನು ವಿಧಿಸಿದನು. ಮುಸ್ಲಿಮೇತರರ ಮೇಲೆ ಜಿಜಿಯಾ ತೆರಿಗೆ, ತೆರಿಗೆ ಸಂಗ್ರಹಕ್ಕಾಗಿ ಮಸ್ತಕ್ ರಾಜ್ ಎಂಬ ಅಧಿಕಾರಿಯನ್ನು ನೇಮಕಗೊಳಿಸಿದನು. ಇನ್ನು ನೆಕ್ಸ್ಟ್ ಪಾಯಿಂಟ್, ಆರ್ಥಿಕ ಸುಧಾರಣೆಗಳು ಅಥವಾ ಆತನ ಮಾರುಕಟ್ಟೆಯ ನಿಯಮ. ಸೈನಿಕರಿಗೆ ಮೂಲಭೂತ ಅಗತ್ಯತೆ ಪೂರೈಸಲು ಮಾರುಕಟ್ಟೆ ನಿಯಮವನ್ನು ಜಾರಿಗೆ ತಂದನು. ದೈನಂದಿನ ಉಪಯೋಗದ ವಸ್ತುಗಳ ದರ ನಿಗದಿಗೊಳಿಸಿದನು. ಇದಕ್ಕೆ ಪ್ರತ್ಯೇಕ ಇಲಾಖೆಯನ್ನು ನೇಮಕಗೊಳಿಸಿದನು. ತೂಕ ಮತ್ತು ಅಳತೆಗಳನ್ನು ಅಳತೆಗಳಲ್ಲಿ ವಂಚಿಸಿದರೆ ಅದಕ್ಕೆ ಸಮನಾದ ಮಾಂಸವನ್ನು ವಂಚಿಸಿದ ವ್ಯಕ್ತಿಯ ಶರೀರದಿಂದ ಕತ್ತರಿಸುವ ಶಿಕ್ಷೆಯನ್ನು ಜಾರಿಗೊಳಿಸಿದನು. ಇನ್ನು ನೆಕ್ಸ್ಟು ಮೂರನೇ ಪ್ರಶ್ನೆ, ಮೊಹಮ್ಮದ್ ಬಿನ್ ತುಘಲಕನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿರಿ. ಉತ್ತರ: ತುಘಲಕ್ ವಂಶದ ಪ್ರಸಿದ್ಧ ದೊರೆ ಮೊಹಮ್ಮದ್ ಬಿನ್ ತುಘಲಕನು ಸಾಮಾನ್ಯ ಶಕೆ ಹದಿಮೂರು ನೂರ ಇಪ್ಪತ್ತೈದರಲ್ಲಿ ಅಧಿಕಾರಕ್ಕೆ ಬಂದನು. ಇವನು ಆಡಳಿತಾತ್ಮಕ ಪ್ರಯೋಗಗಳಿಗೆ ಹೆಸರಾಗಿದ್ದಾನೆ. ಸೈನಿಕ ಸಾಧನೆಗಳು. ಸಾಮಾನ್ಯ ಶಕೆ ಹದಿಮೂರು ನೂರ ಮೂವತ್ತೇಳರಲ್ಲಿ ನಗರಕೋಟ ಮೇಲೆ ದಾಳಿ ಮಾಡಿ ಯಶಸ್ವಿಯಾದನು. ಆದರೆ ಕಾರ್ಜಲದ ದಾಳಿಯಲ್ಲಿ ಸೈನಿಕ ನಷ್ಟ ಅನುಭವಿಸಿದನು. ದೋಬ್ನಲ್ಲಿ ತೆರಿಗೆಯ ಹೆಚ್ಚಳ. ಸಾಮ್ರಾಜ್ಯದ ಆದಾಯವನ್ನು ಹೆಚ್ಚಿಸಲು ಗಂಗಾ ಮತ್ತು ಯಮುನಾ ನದಿಗಳ ನಡುವಿನ ಪ್ರದೇಶದ ಮೇಲೆ ತೆರಿಗೆಯನ್ನು ಹೆಚ್ಚಿಸಿದನು. ಆದರೆ ತೆರಿಗೆ ತುಂಬ ಜಾಸ್ತಿಯಾಗಿದ್ದು ಮಳೆಯ ಕೊರತೆಯಿಂದ ರೈತರು ಅಸಂತುಷ್ಟರಾಗಿದ್ದರು. ಇದು ತುಘಲಕನ ಜನಪ್ರಿಯತೆಯನ್ನು ಕುಗ್ಗಿಸಿತು. ನೆಕ್ಸ್ಟ್ ಪಾಯಿಂಟ್, ರಾಜಧಾನಿಯ ವರ್ಗಾವಣೆ. ಸಾಮಾನ್ಯ ಶಕೆ ಹದಿಮೂರು ನೂರ ಇಪ್ಪತ್ತೇಳರಲ್ಲಿ ಮಂಗೋಲರ ದಾಳಿಯಿಂದ ರಾಜಧಾನಿ ರಕ್ಷಿಸಲು ದೆಹಲಿಯಿಂದ ದೇವಗಿರಿಗೆ ರಾಜಧಾನಿ ಸ್ಥಳಾಂತರಿಸಲು ನಿರ್ಧರಿಸಿದನು. ಇವನು ಸಮಸ್ತ ಜನತೆಯನ್ನು ಸ್ಥಳಾಂತರಿಸಲು ಬಯಸಿದ. ಈ ಬದಲಾವಣೆಯ ಕಾರಣ ಸಮರ್ಪಕವಾಗಿದ್ದರೂ ಅನುಸರಿಸಿದ ವಿಧಾನ ಕಾರ್ಯಸಾಧ್ಯವಾಗಿರಲಿಲ್ಲ. ಜನರು ಆಯಾಸಕರ ಪ್ರಯಾಣ, ಮಳೆ, ಕಾಯಿಲೆ, ಹಸಿವಿನಿಂದ ಸಾವು ನೋವು ಅನುಭವಿಸಿದರು. ಇದರಿಂದ ಸುಲ್ತಾನ ತನ್ನ ಜನಪ್ರಿಯತೆಯನ್ನು ಮತ್ತಷ್ಟು ಕಳೆದುಕೊಂಡನು. ಇನ್ನು ನೆಕ್ಸ್ಟು ಸಾಂಕೇತಿಕ ನಾಣ್ಯ ಚಲಾವಣೆ. ಸಾಮಾನ್ಯ ಶಕೆ ಹದಿಮೂರು ನೂರ ಇಪ್ಪತ್ತೊಂಬತ್ತರಿಂದ ಹದಿಮೂರು ನೂರ ಮೂವತ್ತೆರಡು. ಮೊಹಮ್ಮದ್ ಬಿನ್ ತುಘಲಕನು ನಾಣ್ಯ ಚಲಾವಣೆಯಲ್ಲಿ ಪ್ರಯೋಗಗಳನ್ನು ಮಾಡಿದನು. ಇದರ ಉದ್ದೇಶ ದುಬಾರಿ ಲೋಹಗಳಾದ ಚಿನ್ನ, ಬೆಳ್ಳಿಗಳನ್ನು ಉಳಿತಾಯ ಮಾಡಿ ಹೆಚ್ಚು ಹಣ ಚಲಾವಣೆಗೆ ತರುವುದು. ತಾಮ್ರದ ನಾಣ್ಯಗಳನ್ನು ಅಚ್ಚು ಹಾಕುವುದು ಸರ್ಕಾರದ ಏಕಸ್ವಾಮ್ಯವಾಗಿರಲಿಲ್ಲ. ರಾಜ್ಯದಲ್ಲಿ ನಕಲಿ ತಾಮ್ರದ ನಾಣ್ಯಗಳು ಹೆಚ್ಚಾಗಿ ಮೌಲ್ಯ ಕಳೆದುಕೊಂಡವು. ಸುಲ್ತಾನನ ನಾಣ್ಯ ಚಲಾವಣೆಯು ವಿಫಲವಾಯಿತು. ಅವನ ನಡತೆ, ಲಕ್ಷಣಗಳು, ಸಾಧನೆಗಳು ಹೆಚ್ಚು ಚರ್ಚೆ ಮತ್ತು ವಾದ ವಿವಾದಗಳಿಗೆ ಕಾರಣವಾಯಿತು. ಡಾಕ್ಟರ್ ವಿ ಎ ಸ್ಮಿತ್ರವರು ಇವನೊಬ್ಬ ಇವನು ಒಬ್ಬ ಪರಸ್ಪರ ವಿರುದ್ಧ ಗುಣಗಳ ಮಿಶ್ರಣ ಎಂದು ಕರೆದನು. ಅವನ ನೀತಿಗಳು ಸರಿಯಾಗಿದ್ದರೂ ಅವುಗಳ ಜಾರಿಯ ಯೋಜನೆ ಸಮರ್ಪಕವಾಗಿರಲಿಲ್ಲ. ಅವುಗಳು ಅವನ ಜನಪ್ರಿಯತೆಯನ್ನು ಕಳೆದುಕೊಳ್ಳುವಂತೆ ಮಾಡಿ ಅವನಿಗೆ ವೈರುಧ್ಯ ವೈರುಧ್ಯಗಳ ಮಿಶ್ರಣ ಎಂಬ ಖ್ಯಾತಿ ನೀಡಿದವು. ಪ್ರಶ್ನೆ ಮೂರು, ದೆಹಲಿ ಸುಲ್ತಾನರ ಕೊಡುಗೆಗಳ ಬಗ್ಗೆ ಒಂದು ವಿವರಣೆ ನೀಡಿರಿ. ಉತ್ತರ: ಆಡಳಿತ. ದೆಹಲಿ ಸುಲ್ತಾನರ ರಾಜ್ಯವು ದೇವಪ್ರಭುತ್ವವಾಗಿದ್ದು ಶರಿಯತ್ ಅಂದರೆ ಇಸ್ಲಾಂ ಕಾನೂನು ರಾಜ್ಯ ಮತ್ತು ಆಡಳಿತವನ್ನು ನಿಯಂತ್ರಿಸುತ್ತಿತ್ತು. ಸುಲ್ತಾನರು ತಮ್ಮ ಖಲೀಫ್, ನಾಯಿಬ್ ಅಂದರೆ ಸಹಾಯಕ ಎಂದು ಕರೆದುಕೊಂಡಿದ್ದರು. ಕೇಂದ್ರ ಸರ್ಕಾರ. ಸುಲ್ತಾನರು ಕೇಂದ್ರದ ಸುಲ್ತಾನರು ಅಧಿಕಾರದ ಕೇಂದ್ರವಾಗಿದ್ದರು. ಉಲೇಮಾಗಳು ಅವನಿಗೆ ಮಾರ್ಗದರ್ಶನ ನೀಡುತ್ತಿದ್ದರು. ಅಲಾವುದ್ದೀನ್ ಖಿಲ್ಜಿ ಉಲೇಮಾಗಳನ್ನು ದೂರು ಮಾಡಿ ಮಂತ್ರಿಗಳ ನೆರವಿನಿಂದ ಆಡಳಿತ ನಡೆಸಿದನು. ಕಂದಾಯ. ನೆಕ್ಸ್ಟ್ ಪಾಯಿಂಟು, ಭೂಕಂದಾಯ, ಯುದ್ಧದ ಲೂಟಿ, ವಾರ್ಷಿಕ ಕಪ್ಪು ಕಾಣಿಕೆ, ಗೃಹ, ನೀರು, ಧಾರ್ಮಿಕ ಮತ್ತು ತಲೆಗಂದಾಯ, ಜಿಜಿಯಾ ಮುಂತಾದ ತೆರಿಗೆಗಳು ಆದಾಯದ ಮೂಲಗಳಾಗಿದ್ದವು. ಭೂಕಂದಾಯವನ್ನು ನಗದು ಅಥವಾ ಧಾನ್ಯ ರೂಪದಲ್ಲಿ ಪಾವತಿಸಬಹುದಾಗಿತ್ತು. ನೆಕ್ಸ್ಟ್ ಪಾಯಿಂಟ್, ನ್ಯಾಯಾಂಗ.
ಸುಲ್ತಾನನು ನ್ಯಾಯಾಂಗದ ಮುಖ್ಯಸ್ಥನಾಗಿದ್ದನು. ಅವನಿಗೆ ಕಾಜಿ ಉಲ್ ಕಾಜಿತ್ ಅಂದರೆ ಮುಖ್ಯ ನ್ಯಾಯಾಧೀಶ ನೆರವು ನೀಡುತ್ತಿದ್ದನು. ಕಾನೂನು ಮತ್ತು ವ್ಯವಸ್ಥೆಯನ್ನು ನೋಡಿಕೊಳ್ಳಲು ಕೋತ್ವಾಲ್ ಎಂಬ ಪೊಲೀಸ್ ಅಧಿಕಾರಿ ಇದ್ದನು. ನೆಕ್ಸ್ಟ್ ಸೈನ್ಯ. ಸುಲ್ತಾನರು ಪ್ರಬಲವಾದ ಸೈನ್ಯ ಹೊಂದಿದ್ದರು. ಅಶ್ವಪಡೆ, ಕಾಲ್ದಳ, ಗಜದಳಗಳಿದ್ದವು. ಇವರ ಆಳ್ವಿಕೆಯನ್ನು ಸೈನಿಕ ರಾಜ್ಯ ಎನ್ನಬಹುದು. ದಿವಾನ್ ಇ ಅರೀಬ್ ಸೈನ್ಯಾಡಳಿತ ಮತ್ತು ಸಂಘಟನೆಯ ಉಸ್ತುವಾರಿ ಅಧಿಕಾರಿಯಾಗಿದ್ದನು. ಪ್ರಾಂತೀಯ ಆಡಳಿತ. ಸಾಮ್ರಾಜ್ಯವನ್ನು ಇಕ್ತಾ ಎಂಬ ಅನೇಕ ಪ್ರಾಂತ್ಯಗಳನ್ನಾಗಿ ವಿಂಗಡಿಸಲಾಗಿತ್ತು. ಇಕ್ತಾಗಳನ್ನು ನಾಯಿಬ್ ಸುಲ್ತಾನ್ ಎಂಬ ರಾಜ್ಯಪಾಲರು ಆಳುತ್ತಿದ್ದರು. ಪ್ರತಿ ಪ್ರಾಂತ್ಯವನ್ನು ಸಿಖ್ ಮತ್ತು ಪರಗಣಗಳನ್ನಾಗಿ ವಿಭಜಿಸಲಾಗಿತ್ತು. ಸಿಖ್ದಾರರು ಮತ್ತು ಅಮೀಲ್ದಾರರು ಕ್ರಮವಾಗಿ ಅವುಗಳ ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದರು. ಸಾಹಿತ್ಯ. ಈ ಕಾಲದಲ್ಲಿ ಪರ್ಷಿಯನ್ ಮತ್ತು ದೇಶೀಯ ಭಾಷಾ ಸಾಹಿತ್ಯದ ಅಭಿವೃದ್ಧಿಯಾಯಿತು. ಭಾರತದ ಗಿಳಿ ಅಥವಾ ಗಿನಿ ಎಂದು ಖ್ಯಾತರಾದ ಅಮೀರ್ ಖುಸ್ರು ಪ್ರಮುಖ ಬರಹಗಾರನಾಗಿದ್ದನು. ಅವನ ಕೃತಿಗಳು ಖಜೈನ್ ಉಲ್ ಫುತೂಹ ಮತ್ತು ತಾರೀಖ್ ಇ ಅಲೈ. ಅಮೀರ್ ಹಸನ್ ದಹಲ್ವಿ ಅಷ್ಟ ಷಟ್ಪದಿ ಸಾನೆಟ್ ಹದಿನಾಲ್ಕು ಸಾಲುಗಳ ಪದ್ಯ. ಜಿಯಾವುದ್ದೀನ್ ಹರಾನಿ, ಜಯಾವುದ್ದೀನ್ ಬರ ಬರ್ನಿ ಮತ್ತು ಇಬನ್ ಬತೂತ ಕಾಲದಲ್ಲಿ ಪ್ರಸಿದ್ಧ ಇತಿಹಾಸಕಾರರಾಗಿದ್ದರು. ಬರಾನಿ ಅಪೂರ್ಣಗೊಳಿಸಿದ್ದ ತಾರೀಖ್ ಇ ಫಿರೋಜ್ ಶಾಹಿ ಎಂಬ ಗ್ರಂಥವನ್ನು ಶಾಮ್ಸ್ ಇ ಸಿರಾಜ್ ಅಫೀಫ್ ಪೂರ್ಣಗೊಳಿಸಿದನು. ಚಾಂದ್ ಬರ್ದಾಯಿಯು ಪೃಥ್ವಿರಾಜ್ ರಾಸೋ ಕೃತಿ ಬರೆದನು. ಮಲಿಕ್ ಮೊಹಮ್ಮದ್ ಜೈಸಿ ಪದ್ಮಾವತಿ ಕೃತಿ ರಚಿಸಿದನು. ನೆಕ್ಸ್ಟ್ ಪಾಯಿಂಟ್, ಕಲೆ ಮತ್ತು ವಾಸ್ತುಶಿಲ್ಪ. ದೆಹಲಿ ಸುಲ್ತಾನರು ಇಂಡೋ ಇಸ್ಲಾಮಿಕ್ ಎಂಬ ವಾಸ್ತುಶೈಲಿಯ ಬೆಳವಣಿಗೆಗೆ ಕಾರಣರಾದರು. ಹಿಂದೂ ಮತ್ತು ಇಸ್ಲಾಂ ಧಾರ್ಮಿಕ ವಿಚಾರಗಳ ಸಮ್ಮಿಲನವನ್ನು ಇದು ಪ್ರತಿಪಾದಿಸುತ್ತದೆ. ಪ್ರಮುಖ ಕಟ್ಟಡ ಕಟ್ಟಡಗಳು ದೆಹಲಿಯ ಕುವ್ವತ್ ಉಲ್ ಇಸ್ಲಾಂ ಮಸೀದಿ, ಅಜ್ಮೀರದ ಅಜಾಯ್ ದಿನ್ ಕಾ ಜೋಂಪುರ್ ಮಸೀದಿ, ಕುತುಬ್ ಮಿನಾರ್, ಜಾಮಿ ಮಸೀದಿ, ಹಜಾರ್ ಸೀತಮ್, ಸಿರಿಯಾಕೋಟಿ, ಜುಮೈತ್ ಖಾನ್ ಮಸೀದಿ, ಅಲೈ ದರ್ವಾಜ್ ಮುಂತಾದವುಗಳು ಈ ಕಾಲದ ಸ್ಮಾರಕಗಳಾಗಿವೆ. ಇವು ಇಷ್ಟು ದೆಹಲಿ ಸುಲ್ತಾನರ ಕೊಡುಗೆಗಳಾಗಿವೆ. ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು.